ಪ್ರಪಂಚದಲ್ಲಿ ಹಲವಾರು ಹೆಸರುಗಳಿವೆ, ಆದರೆ ಕೆಲವು ಹೆಸರುಗಳು ಮಾತ್ರ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಯುತ್ತವೆ. ಅಂತಹ ಅಕ್ಷಯ, ಪವಿತ್ರ, ಪರಮಶುದ್ಧವಾದ ಹೆಸರೇ ರಾಮನಾಮ. ರಾಮನಾಮದ ಶಕ್ತಿಯ ಬಗ್ಗೆ ತಿಳಿಯೋದಾದರೆ, ಹೆಸರು ಅಂದರೆ ಕೇವಲ ಉಚ್ಚಾರಣೆಯಲ್ಲ. ರಾಮನಾಮವನ್ನು ಒಬ್ಬನು ಭಾವಪೂರ್ಣವಾಗಿ ಉಚ್ಚರಿಸಿದಾಗ ಅದು ಮನಸ್ಸಿನ ಅಂಧಕಾರವನ್ನು ದೂರ ಮಾಡುವ ಒಂದು ಜ್ಯೋತಿಯಂತಾಗುತ್ತದೆ. ಅದು ಶಬ್ದವಲ್ಲ, ಅದು ಶಕ್ತಿ. ಭಾರತದ ಭಕ್ತಿ ಸಂಪ್ರದಾಯದಲ್ಲಿ ರಾಮನ ನಾಮಕ್ಕೆ ವಿಶೇಷ ಸ್ಥಾನವಿದೆ. ಶ್ರೀ ಶಂಕರಾಚಾರ್ಯರು ತಮ್ಮ ಆಧ್ಯಾತ್ಮಿಕ ವಿಚಾರಗಳಲ್ಲಿ ರಾಮನಾಮವನ್ನು ಶ್ಲಾಘಿಸಿದ್ದಾರೆ. ಗೋಸ್ವಾಮಿ ತುಳಸಿದಾಸರು ತಮ್ಮ ರಾಮಚರಿತ ಮಾನಸದ ಆರಂಭದಲ್ಲಿಯೇ ರಾಮನಾಮದ ಮಹತ್ವವನ್ನು ವಿವರಿಸಿದ್ದಾರೆ. ರಾಮನಾಮ ಕೇವಲ ಆಧ್ಯಾತ್ಮಿಕ ಧಾರ್ಮಿಕ ದೃಷ್ಟಿಕೋನ ಮಾತ್ರವಲ್ಲದೆ ವೈಜ್ಞಾನಿಕ ದೃಷ್ಟಿಕೋನವನ್ನು ಹೊಂದಿದೆ. ಅದೇನು ಅಂದರೆ, ರಾಮ ಎಂಬ ಶಬ್ದವನ್ನು ಉಚ್ಚರಿಸುವಾಗ ನಮ್ಮ ದೇಹದಲ್ಲಿ ವಿಶಿಷ್ಟ ರೀತಿಯ ಕಂಪನವನ್ನು ಉಂಟು ಮಾಡುತ್ತದೆ. ರಾ ಎಂಬ ಧ್ವನಿ ಹೃದಯದ ಭಾಗದಲ್ಲಿ ಸ್ಪಂದನೆಯನ್ನು ಉಂಟು ಮಾಡುತ್ತದೆ. ಮಾ ಧ್ವನಿ ಮನಸ್ಸಿಗೆ ಶಾಂತಿಯನ್ನು ತರುತ್ತದೆ. ಇದು ಕೇವಲ ಭಕ್ತಿಯ ವಿಷಯ ಅಷ್ಟೇ ಅಲ್ಲ, ಮನಸ್ಸು ಶಾಂತಿಯಾಗುವುದು ಹಾಗೂ ವೈಜ್ಞಾನಿಕವೂ ಹೌದು. ಇಂದಿನ ದಿನಗಳಲ್ಲಿ ಮಾನವನಿಗೆ ಮನಸ್ಸಿನ ಶಾಂತಿ ತುಂಬಾನೇ ದುರ್ಲಭವಾಗಿದೆ. ಇಂದಿನ ದಿನಗಳಲ್ಲಿ ಮನಸ್ಸು ತಲ್ಲಣ, ಅಶಾಂತಿ, ಭಯದಿಂದಲೇ ತುಂಬಿರುತ್ತದೆ. ಈ ಸಂದರ್ಭದಲ್ಲಿ ಯಾರಿಗಾದರೂ ನಿರಂತರ ರಾಮನಾಮ ಜಪ ತುಂಬಾನೇ ಮುಖ್ಯ. ರಾಮ ರಾಮ ಎಂದು ಪ್ರೀತಿಯಿಂದ ಜಪಿಸಿದರೆ ಸಾಕು, ದೇವರು ನೇರವಾಗಿ ಕೇಳಿಸಿಕೊಳ್ಳುತ್ತಾನೆ. ರಾಮನಾಮದಿಂದ ಜೀವನದಲ್ಲಿ ಕ್ರಮೇಣ ಬದಲಾವಣೆಯಾಗುತ್ತೆ. ಹೇಗೆ ಅಂದರೆ, ಮಾನಸಿಕ ಶಾಂತಿ, ಆತ್ಮವಿಶ್ವಾಸ, ದುಃಖವನ್ನು ಸಹಿಸುವ ಶಕ್ತಿ, ಸಂಕಷ್ಟಗಳನ್ನು ಎದುರಿಸುವ ಧೈರ್ಯ, ಹೃದಯದಲ್ಲಿ ಭಕ್ತಿ ಮತ್ತು ಪ್ರೇಮ, ಇವು ರಾಮನಾಮ ಜಪದ ಅತ್ಯುನ್ನತ ಉಪಯೋಗಗಳು. ಇದು ಕೇವಲ ನಾಮವಲ್ಲ, ರಾಮನು ರಾಮನಾಮದಲ್ಲಿಯೇ ನೆಲೆಸಿದ್ದಾನೆ. ಶ್ರೀರಾಮಚಂದ್ರ ಅವತಾರ ಮಾಡಿದ ಕಾಲ ಕಳೆದಿರಬಹುದು, ಆದರೆ ರಾಮನಾಮವು ರಾಮನಿಗಿಂತಲೂ ಶ್ರೇಷ್ಠವಾದದ್ದು. ರಾಮನು ತನ್ನ ಹೆಸರಿನಲ್ಲಿಯೇ ನೆಲೆಸಿದ್ದಾನೆ. ರಾಮನಾಮ ಅತುಲಿತ ಬಲಧಾಮ ಎಂಬಂತೆ ರಾಮನಾಮವೇ ಅತ್ಯಂತ ಶ್ರೇಷ್ಠವಾದದ್ದು. ನಮ್ಮ ದಿನಚರಿಯ ನಡುವೆ ಕೆಲವು ಸಮಯ ರಾಮನಾಮಕ್ಕೆ ಅರ್ಪಿಸಿದರೆ ಇದು ಸುದೀರ್ಘವಾದ ಆಧ್ಯಾತ್ಮಿಕ ಪ್ರಯಾಣಕ್ಕೆ ಬೀಜವಾಗುತ್ತದೆ. ಇದೇ ಕಾರಣದಿಂದ ನಾವು ಹೇಳುತ್ತೇವೆ, ರಾಮನಾಮದ ಜಪವೇ ಪರಮ ಔಷಧ.
ರಾಮ ರಾಮ ಎಂದರೆ ಸಾಕು, ಬಾಕಿ ಎಲ್ಲ ದೇವರೇ ನೋಡಿಕೊಳ್ಳುತ್ತಾನೆ. ದಿನಕ್ಕೆ ಕನಿಷ್ಠ ಹನ್ನೊಂದು, ಇಪ್ಪತ್ತೊಂದು ಅಥವಾ ನೂರ ಎಂಟು ಬಾರಿ ರಾಮನಾಮ ಜಪ ಮಾಡಿ. ತುಳಸೀಕೃತ ರಾಮಾಯಣ ಅಥವಾ ರಾಮನಾಮ ಮಂತ್ರವನ್ನು ಕೇಳಿ. ನಿಮ್ಮ ಮಕ್ಕಳಿಗೂ ಈ ನಾಮದ ಮಹಿಮೆಯನ್ನ ತಿಳಿಸಿ. ರಾಮನಾಮದ ಮಹತ್ವವನ್ನು ಹೇಳೋದಾದರೆ, ರಾ ಎಂದರೆ ಆತ್ಮಜ್ಞಾನ, ಮಾ ಎಂದರೆ ಮೋಕ್ಷ. ರಾಮ ಎಂಬ ನಾಮವನ್ನು ಉಚ್ಚರಿಸುವುದರಿಂದ ವ್ಯಕ್ತಿಯ ಆತ್ಮಶುದ್ಧಿಯಾಗಿ ಆತನಿಗೆ ಪರಮಾತ್ಮನೊಂದಿಗೆ ಏಕತೆ ಸಾಧಿಸಲು ಸಾಧ್ಯವಾಗುತ್ತದೆ. ರಾಮನಾಮದ ಜಪದ ಮೂಲಕ ಮನಸ್ಸು ಶಾಂತವಾಗುತ್ತದೆ, ನಕಾರಾತ್ಮಕ ಚಿಂತನೆಗಳು ದೂರವಾಗುತ್ತವೆ, ಪಾಪಗಳು ಕ್ಷಯವಾಗುತ್ತವೆ ಎಂಬ ನಂಬಿಕೆಯಿದೆ. ತುಳಸಿದಾಸರು, ರಾಮದಾಸರು, ತ್ಯಾಗರಾಜರು, ಅನೇಕ ಸಾಧಕರು ರಾಮನಾಮದ ಮಹತ್ವವನ್ನು ವಿವರಿಸಿದ್ದಾರೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ, ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಸಹಸ್ರನಾಮಗಳಿಗಿಂತ ರಾಮನಾಮವೇ ಶ್ರೇಷ್ಠವಾದದ್ದು. ನೋಡಿದ್ರಲ್ಲ ಸ್ನೇಹಿತರೆ, ರಾಮನಾಮದ ಮಹತ್ವ ಎಷ್ಟೆಲ್ಲ ಇದೆ ಅಂತ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.